Kannada suddi mane ವೀಕ್ಷಿಸ್ತಿರುವಂಥ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ 12ಕ್ಕೆ ಬರ್ತಿರುವಂಥ ಸ್ಪರ್ಧಿಗಳು ಯಾರು ಎಂದು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ವಿಜಯ್ ಸೂರ್ಯ. ಇವರು ಕಿರುತೆರೆಯಲ್ಲಿ ತುಂಬ ದೊಡ್ಡ ಹೆಸರನ್ನು ಮಾಡಿದ್ದಾರೆ, ತುಂಬ ಸೀರಿಯಲ್ಗಳನ್ನು ಮಾಡಿದ್ದಾರೆ. ಅದರಲ್ಲಿ ಇವರು ಫೇಮಸ್ ಸೀರಿಯಲ್ ಅಂದರೆ ಅಗ್ನಿಸಾಕ್ಷಿ ಮತ್ತು ದೃಷ್ಟಿ. ಇವೆರಡೂ ಸೀರಿಯಲ್ ತುಂಬ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಂಡಂತಹ ಸೀರಿಯಲ್ಗಳು ಇವು. ಇವರು ಬಂದ್ರಂತೂ ತುಂಬ ಮಜಾ ಇರುತ್ತೆ ಬಿಗ್ ಬಾಸಲ್ಲಿ. ನೋಡೋಣ ಏನು ಕಮಾಲ್ ಮಾಡ್ತಾರೆ ಬಂದು ಬಿಗ್ ಬಾಸಲ್ಲಿ ಅಂತ. ಇವರು ನಿಮ್ಗೆ ಇಷ್ಟನಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವರ್ಷ ಕಾವೇರಿ, ಇವರು ಒಂದು ಯೂಟ್ಯೂಬ್ ಕ್ರಿಯೇಟರು ಮತ್ತು ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಫಾಲೋವರ್ಸ್ನ ಹೊಂದಿದ್ದಾರೆ. ತುಂಬ ಚೆನ್ನಾಗಿ ರೀಲ್ಸ್ಗಳನ್ನು ಮಾಡ್ತಾರೆ. ಇವರು ಕೂಡ ಬರ್ತಾರೆ ಅಂತ ಕನ್ಫರ್ಮ್ ಸುದ್ದಿ ಇದೆ. ಇವ್ರು ಬಂದರೆ ಇವ್ರಿಗೆ ಓಟ್ ಹಾಕ್ತೀರಾ ನೀವು? ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟು ಅಂಕಿತಾ ಅಮರ್. ಹೌದು, ಇವರನ್ನ ಜನ ಇವಾಗ ಕನ್ನಡದ ಸಾಯಿ ಪಲ್ಲವಿ ಅಂತಲೇ ಕರೀತಾರೆ. ಯಾಕಂದರೆ ಇವರು ಯಾವುದೇ ಒಂದು ಫಂಕ್ಷನ್ಗೆ ಹೋದರೂ ಕೂಡ ಸ್ಯಾರಿ ಹಾಕ್ಕೊಂಡು ಹೋಗ್ತಾರೆ, ತುಂಬ ನೀಟಾಗಿ ರೆಡಿಯಾಗಿ ಹೋಗ್ತಾರೆ. ಹಾಗಾಗಿ ಆ ರೀತಿ ಕರೀತಾರೆ. ಇವ್ರು ಬಂದರೆ ತುಂಬ ಖುಷಿಯಾಗುತ್ತೆ. ನೆಕ್ಸ್ಟ್ ನಮ್ಮ Reshma the queen, Reshma aunty. ಒಂದು ಕಿರ್ಚ್ಕೊಂಡು ಅರ್ಚ್ಕೊಂಡು ವೀಡಿಯೋ ಮಾಡಿಕೊಂಡು ಬಾಂಡ್ಲಿ ತಾತನ ಜೊತೆ ವೀಡಿಯೋ ಮಾಡ್ಕೊಂಡು ಫುಲ್ ಫೇಮಸ್ ಆಗಿಬಿಟ್ರು. ಇವರು ಕೂಡ ಬರ್ತಾರೆ ಅಂತ ಕನ್ಫರ್ಮೇಷನ್ ನ್ಯೂಸ್ ಇದೆ. ನೆಕ್ಸ್ಟ್ ಸಾಗರ್ ಬಿಳಿಗೌಡ. ಇವರು ಕಿರುತೆರೆ ಆ್ಯಕ್ಟರು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಇವರು ಫೇಮಸ್ ಧಾರಾವಾಹಿ ಬಂದು ಸತ್ಯ. ಹೌದು, ಅದೊಂದು ಇವರು ಮಾಡಿರುವಂಥ ಸೀರಿಯಲ್ಗಳಲ್ಲಿ ತುಂಬ ಫೇಮಸ್ ಆದಂಥದ್ದು ಸತ್ಯ. ನೆಕ್ಸ್ಟ್ ನಿಮ್ಮ ಎಸ್ಎಂಆರ್. ಇವರು ಕಂಟೆಂಟ್ ಕ್ರಿಯೇಟರು, ಯೂಟ್ಯೂಬರು. ನಿಮ್ಮ ಎಸ್ಎಂಆರ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಫಾಲೋವರ್ಸನ್ನು ಹೊಂದಿದ್ದಾರೆ. ನೋಡೋಣ ಇವರು ಬಂದು ಏನು ಮಾಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ. Next Vasantha, Divya Vasantha, news reporter. ಇವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತಲೇ ಫೇಮಸ್ ಆಗಿರೋರು. ತುಂಬ ಟ್ರೋಲ್ಸ್ಗಳನ್ನು ನೋಡಿದ್ದಾರೆ, ಅಂದರೆ ಇವ್ರನ್ನ ಟ್ರೋಲ್ಸ್ ಮಾಡಿದ್ದಾರೆ. ಇವರು ಕೂಡ ಬರ್ತಾರೆ ಅಂತ ಸುದ್ದಿ ಇದೆ, ಕನ್ಫರ್ಮ್ ಇದೆ. ಇವರು ಕೂಡ ಬರ್ತಾರೆ, ನೋಡೋಣ ಬಂದು ಏನು ಮಾಡ್ತಾರೆ ಅಂತ. ನೆಕ್ಸ್ಟ್ ಸಂಜು ಬಸಯ್ಯ, ತುಂಬ ಒಳ್ಳೆ ಕಾಮಿಡಿ ಆ್ಯಕ್ಟರು. ಬರೀ ಕಾಮಿಡಿ ಅಲ್ಲ, ಒಳ್ಳೆ ಆ್ಯಕ್ಟರ್ ಕೂಡ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಜನಗಳನ್ನ ನಗಿಸ್ತಾರೆ. ನೋಡೋಣ ಬಿಗ್ ಬಾಸ್ ಮನೆಗೆ ಬಂದು ಎಲ್ಲರನ್ನೂ ನಗಿಸ್ತಾರಾ ಇಲ್ವಾ ಅಂತ ಕಾದು ನೋಡೋಣ. All the best Sanju Basayya.
ಎಲ್ಲರನ್ನೂ ನಗಿಸಿ ಮನೆಯಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಅನಿಸುತ್ತೆ. ನೆಕ್ಸ್ಟ್ ನಮ್ಮ ದಿಲೀಪ್ ಶೆಟ್ಟಿ. ಹೌದು, ಇವರು ತುಂಬ ಫೇಮಸ್ ನಟ, ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಫಿಲಮ್ಗಳಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಇವರ ಒಂದು ಫೇಮಸ್ ಆಗಿರುವಂಥ ಸೀರಿಯಲ್ ಬಂದು ನೀನಾದೇನು. ಹೌದು, ಈ ಸೀರಿಯಲ್ನಲ್ಲಿ ಖುಷಿ ಮತ್ತು ಇವರ ಆ್ಯಕ್ಟಿಂಗ್ಗೆ ತುಂಬಾ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ. ನೋಡೋಣ ಏನು ಮಾಡ್ತಾರೆ ಅಂತ ಬಂದು. ಮೌನ ಗುಡ್ಡೆ ಮನೆ, ಇವರು ಕೂಡ ಸೀರಿಯಲ್ ಆ್ಯಕ್ಟರ್ ಮತ್ತು ಫಿಲಮ್ಗಳಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ನೋಡೋಣ ಏನು ಕಮಾಲ್ ಮಾಡ್ತಾರೆ ಬಿಗ್ ಬಾಸ್ ಮನೆಗೆ ಬಂದು ಅಂತ. ಇವರು ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ಇವ್ರು ಬಂದರೆ ಇವ್ರಿಗೆ ನೀವು ಓಟ್ ಹಾಕ್ತೀರಾ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡೋದಕ್ಕೆ ತುಂಬ ಮುದ್ದು ಮುದ್ದಾಗಿದ್ದಾರೆ. ಬಂದರೆ ಇವ್ರಿಗಂತೂ ಫ್ಯಾನ್ಸ್ ತುಂಬಾ ಇದ್ದಾರೆ. ನೋಡೋಣ ಏನು ಕಮಾಲ್ ಮಾಡ್ತಾರೆ ಇವರು ಬಿಗ್ ಬಾಸ್ ಮನೆಗೆ ಬಂದು ಅಂತ. ನೆಕ್ಸ್ಟ್ ಬಾಳು ಬೆಳಗುಂದಿ. ಹೌದು, ಬಾಳು ಬೆಳಗುಂದಿ ತುಂಬ ಚೆನ್ನಾಗಿ ಸಾಂಗ್ಸ್ನ ಹಾಡ್ತಾರೆ. ಇವರೇ ಬರೆದು ಸಾಂಗ್ಸ್ಗಳನ್ನ ಹಾಡ್ತಾರೆ. ಇವಾಗ ರೀಸೆಂಟಾಗಿ ಮೂವಿಗೂ ಕೂಡ ಸಾಂಗ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಇವ್ರಿಗೊಂದು ಒಳ್ಳೆ ಫಾಲೋವರ್ಸ್ ಇದ್ದಾರೆ. ಯೂಟ್ಯೂಬಲ್ಲಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ ಇವ್ರಿಗೆ. ನೋಡೋಣ ಏನು ಮಾಡ್ತಾರೆ ಬಂದು ಅಂತ. ನೆಕ್ಸ್ಟ್ ಸಲ್ಮಾನ್, ಸಲ್ಮಾನ್ ಖಾನ್ ಅಲ್ಲ, ಸಲ್ಮಾನ್ ಅಂತ ಇವ್ರ ಹೆಸರು. ಇವರನ್ನ ನೀವು ಕಿರಿಕ್ ಪಾರ್ಟಿನಲ್ಲಿ ನೋಡಿರ್ತೀರ. ಹೌದು, ಕಿರಿಕ್ ಪಾರ್ಟಿನಲ್ಲಿ ಒಂದು ಮೇಯ್ನ್ ಪಾತ್ರವನ್ನು ಇವ್ರು ಮಾಡಿದ್ದಾರೆ. ನೋಡೋಣ ಇವರು ಏನು ಮಾಡ್ತಾರೆ ಬಿಗ್ ಬಾಸ್ ಮನೇಲಿ ಬಂದು ಅಂತ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋಗೊಂದು ಲೈಕ್ನ ನೀಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ.